ನಿಜ ಕೂರಲ್ಲ, ಸುಮ್ಮನೆ ಹೇಳಿದ್ ಕೇಳು.
ತಡಿ.
ಬೊಬ್ಬಿ ನೆಕ್ ಬ್ಯಾಂಡ್ ಅಲ್ಲ.
ಅರಿ ಅದನ್ನೇ ತಗ, ಅದು ಸೆನ್ಸರ್ ಅರಿ ಒಂಚೂರು ಟಚ್ ಆಯ್ತು ಅಂದ್ರೆ ಫೋನ್ ಕಟ್ ಆಗುತ್ತೆ.
ಕಾಲು ಸುಡುತ್ತೆ ಸುಡುತ್ತೆ, ಬೀಳ್ತೀಯ. ಬೈ ಕಡೆ ಸುಡ್ತಲ್ಲ. ಹೆಂಗತ್ತಿ ಬಂದೆ ಊರಲ್ಲಿ ಮನೇಲಿ ಶಿಸ್ತು, ಇಂಥ ಮನೆಯವ್ರು ಇಂಥವ್ರು ಅಂತ ಇರ್ಬೇಕು, ಹೊಡ್ಸೋದಲ್ಲ.
ಯಾಕೆ ಅಮ್ಮ, ಇವ್ಯಾವ ಇವ್ಯಾವ ಲೋಕಲ್ ಬಾಕ್ಸಿಗೆ ಹಾಕ್ಬೇಡ ನೀನು.
ಏ ಓ ಚಾಕ್ಲೇಟ್ ಬಾಕ್ಸ್ ಕಣ ಒಕ್ಕ, ಓ ಲೋಕಲ್ ಬಾಕ್ಸ್ ಅಂತೆ.
ವಾವ್
ಬಂಗಾರ ಗಿಡ್ಡೋರಿದು.
ಅರಸೀಕೆರೆ ರೋಡಲ್ಲಿ ನಾನು ಓಡಿಸ್ತೀನಿ ಕಣಪ್ಪ ಅಂತಿದ್ದೆ, ಕಾರ್ ತಂಬೇಕಂತ.
Hi friends, welcome back to our new vlog. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ವಾರ ಎಲ್ಲ ಮಾಡೋದಿತ್ತು. ಸೊ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ಟಿಫನ್ ಕೂಡ ಮಾಡಿ ಮಕ್ಕಳಿಗೂ ಕೂಡ ತಿನ್ನಿಸಿ ನಾವು ಕೂಡ ರೆಡಿಯಾಗಿ ಊರಿಗೆ ಅಂತ ಹೇಳಿ ಹೊರಟಿದ್ದೀವಿ. ಸೊ ಏನಕ್ಕೆ ಅಂತ ಅಂದರೆ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗೋದಿತ್ತು. ಸೊ ಹಂಗಾಗಿ ಊರಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇನ್ನು ನಮ್ಮ ಮನೆಯವ್ರಿಗೂ ಕೂಡ ರಜೆ ಇತ್ತು. ಸೊ ಹಂಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ಬಬ್ಬಿ ಸ್ಕೂಲು ಕೂಡ ರಜೆ ಮಾಡಿಸಿದ್ವಿ. ಸಂಜೆ ಬರೋದು ಎಷ್ಟೊತ್ತಾಗುತ್ತೋ ಏನೋ, ಅವಳು ವೆಯ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಸ್ಕೂಲಿಗೆ ರಜೆ ಹಾಕ್ಸ್ಬಿಟ್ಟು ಕರ್ಕೊಂಡು ಹೋದ್ವಿ. ತುಂಬ ದಿನ ಆಗಿತ್ತು, ಹಂಗಾಗಿ ಹೊರಟ್ವಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಿಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಹೊರಟಾಗ ಹತ್ತು ಹತ್ತು ಮುಕ್ಕಾಲೇನೋ ಸಮಥಿಂಗ್ ಏನೋ ಆಗಿತ್ತು. ಸೊ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನಕ್ಕೆ ಅಂತ ಅಂದರೆ ಅಫ್ಕೋರ್ಸ್ ನಿಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗಿರುತ್ತೆ. ಸೊ ಜೇನುಕಲ್ ಸಿದ್ದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ಈಗ ಫ್ರೀ ಇತ್ತಲ್ಲ, ಸೊ ನಮ್ಮನೆಯವರು ಕೂಡ ರಜೆ ಇತ್ತು, ಹಾಗಾಗಿ ಹೋಗಿ ಬರೋಣ ಅಂತೇಳಿ ಹೋದ್ವಿ. ಮ ಯಾವಾಗಲೂ ಅಷ್ಟೇ ಪೌರ್ಣಮಿ ದಿನ ಹೋಗೋಣ ಅಂದ್ಕೊಂಡಿರ್ತೀವಿ, ಬಟ್ ಏನೋ ಒಂದು ರೀಸನಿಂದಾಗಿ ಹೋಗ್ಲಿಕ್ಕಾಗಲ್ಲ. ಸೊ ಹಂಗಾಗಿ ಫ್ರೀಯಾಗಿದ್ದಾಗ ಹೋಗಿ ಪೂಜೆ ಮಾಡಿಸ್ಕೊಂಬಿಟ್ರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಹಾಗಾಗಿ ಬಂದ್ವಿ.
ಹತ್ತುತ್ತೀಯ?
ಬಿಡು, ಅದು ಸರಿ.
ಹತ್ತು ಹತ್ತು ಹತ್ತು. ಕೈ ಕೊಡು, ಕೈ ಕೊಟ್ಟತ್ತು. ಹಾಂ, ಸಪೋರ್ಟ್ ಸಿಗುತ್ತೆ ನಿನಗೆ, ಇಲ್ಲಾಂದ್ರೆ ಕೈ ಊರ್ತೀಯ. ಹತ್ತು ಹಿಂಗೆ ಇಲ್ಲಡು, ಹಿಂಗೊಂದು ಹಿಂಗೊಂದು ಕಾಲು ಹತ್ತು. ಈ ಕಾಲಿಡು.
ಇನ್ನು ದೇವಸ್ಥಾನಕ್ಕೆ ಬರೋ ಅಷ್ಟೊತ್ತಿಗೆ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲೇನೋ ಆಗಿತ್ತು. ನಮ್ಮನೆಯವರು ಬೆಟ್ಟ ಹತ್ತಣ ಅಂತ ಹೇಳ್ತಿದ್ರು. ಮಕ್ಕಳನ್ನ ಕರ್ಕೊಂಡು ಈ ಟೈಮಲ್ಲಿ ಬೇಡ, ಇಷ್ಟೊತ್ತಾಗೋಗಿದೆ. ಸೊ ಈ ಟೈಮಲ್ಲಿ ಕೂಡ ಹತ್ತುತ್ತಿರ್ತಾರೆ, ಬಟ್ ಪೌರ್ಣಮಿ ದಿನ ಹತ್ತೋದ್ರಿಂದ ಜನಕ್ಕೆ ಜನ ಸೇರಿರ್ತಾರಲ್ಲ, ಸೊ ಹತ್ತಿದ್ದೇ ಕಾಣೋದಿಲ್ಲ. ಸೊ ಹಂಗಾಗಿ ನೆಕ್ಸ್ಟು ಪೌರ್ಣಮಿಗೆ ಬಂದು ಹತ್ತಣ ಸುಮ್ಮನಿರು ಅಂತ ಹೇಳ್ತಿದ್ದೆ. ಈಗ ಮಕ್ಕಳನ್ನು ಕರ್ಕೊಂಡು ಹತ್ತಕ್ಕಾಗಲ್ಲ. ಸೊ ಬಬ್ಬಿ ಪರವಾಗಿಲ್ಲ ಹತ್ತುತ್ತಾಳೆ ಅನ್ಬೋದು, ಬಬ್ಲು ಮಾತ್ರ ಹತ್ತಲ್ಲ. ಸೊ ಹಂಗಾಗಿ ಹಿಂಸೆ ಆಗುತ್ತೆ. ಪೌರ್ಣಮಿ ದಿನ ನಾವು ಊರಿಗೆ ಬಂದಾಗ ಮಕ್ಕಳನ್ನ ಊರಲ್ಲಿ ಬಿಟ್ಬಿಟ್ಟು ನಾವು ನಮ್ಮ ಮನೆಯವರು ಬಂದ್ಬಿಟ್ಟು ಹತ್ತು ಹೋಗೋಣ ಅಂತ ಹೇಳಿದೆ. ಸರಿ ಆಯಿತು ಬಿಡಮ್ಮ ಅಂತ ಅಂದರು. ಎಷ್ಟು ಸಲ ಪೌರ್ಣಮಿ ಟೈಮ್ ಹೋಗೋಣ ಅಂದ್ಕೊಂಡಿರ್ತೀವಿ, ಬಟ್ ಹೋಗಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್.
ಹತ್ತು ಬರಲ್ಲ. ಹೆಂಗತ್ತಿ ಬಂದೆ?
ಹೆಂಗತ್ತಿ ಬಂದೆ?
ಈ ಕಡೆ ಬರಮ್ಮ.
ಜೇಜಿ ನಮಸ್ಕಾರ ಮಕ್ಕ ಮಗನೇ.
ಇನ್ನು ಬಿಡು ಟೈಮಲ್ಲೂ ಕೂಡ ಮೇಲ್ಗಡೆ ಪೂಜೆ ಮಾಡ್ತಾನೆ ಇರ್ತಾರೆ. ಸೊ ಯಾವಾಗ ಬೇಕಾದ್ರೂ ಕೂಡ ನಾವು ಬೆಟ್ಟನ ಹತ್ಬೋದು, ಆವಾಗಲೂ ಕೂಡ ಪೂಜೆ ಮಾಡಿಕೊಡ್ತಾರೆ.
ಏನೇ
ನಾನು
ಶಿಬ್ಬ ಜೋಜಿ ಕೈ ಮುಗಿಮ್ಮ.
ಅಲ್ಲ ಮಗನೇ, ನೀನು ಹತ್ತುತ್ತಿದ್ದ ಬಂಗಾರಿ?
ಹ್ಞೂ
ನೀನು ಹತ್ತಿದ್ದ? ಹಾಂ,
ಆದ್ರೆ ನಿಲ್ಲಬೇಕು ಒಂದು ಇಪ್ಪತ್ತು ಮೆಟ್ಲು ಹತ್ತಿದ್ರೆ ನಿಲ್ಬೇಕು.
ಅಲ್ಲಿ ಅಲ್ಲಿ ನಿಂತ್ಕ ಮಗನೇ, ಅಲ್ಲಿ ನಿಂತ್ಕ ಮಗನೇ, ಅಲ್ಲಿ ನಿಂತ್ಕ ಮಗನೇ, ಅಲ್ಲಿ ನಿಂತ್ಕೊಂಡು ವಿಡಿಯೋ. ಗೊನ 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 ಅಂತಿರ್ತಾಳೆ.
ಅದು ಇದು ಅಂತ ಸಾಬ್ರ ಹಾಕೊಂತಾರಲ್ಲ, ಹಂಗೆ ಹಾಕೊಂಡಿದ್ರು.
ಇದು ಮಾತಿನ ಕೊಡಕ ಅದರಿಂದ ಮಾಡ್ತೀನಿ.
ಹಿಂಗೆ ತಿರ್ಗ್ಸಮ್ಮ. ಹ್ಞೂ ಅಪ್ಪನ ಕಾಣಿಸು. ಹ್ಞೂ
ಕಾಲು ತೊಡುತ್ತೆ ತೊಡುತ್ತೆ, ಬೀಳ್ತೀಯಾ? ಬೈ ಕಡೆ ಸುಡ್ತಲ್ಲ.
ಇನ್ನು ನಾವು ಯಾವಾಗಲೂ ಅಷ್ಟೇ ಮೊದಲು ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊ ಬರ್ತೀವಿ ಬೆಟ್ಟಕ್ಕೆ. ಸೊ ಆಮೇಲೆ ಅಲ್ಲಿಂದ ಇಲ್ಲಿಗೆ ಬಂದು ಪೂಜೆ ಮಾಡಿಕೊಂಡು ಬರ್ತೀವಿ. ಸೊ ಇಲ್ಲೂ ಕೂಡ ಅಷ್ಟೇ ಪೌರ್ಣಮಿ ದಿನ ಕಾಲಿಡೋಕ್ಕೆ ಜಾಗ ಇರಲ್ಲ. ಸೊ ಇಲ್ಲೂ ಅಷ್ಟೇ ರಶ್ ಇರುತ್ತೆ. ಇದು ಬಂದ್ಬಿಟ್ಟು ಮೂಲಸ್ಥಾನ ಆಗಿರೋದ್ರಿಂದ ಇಲ್ಲೂ ಕೂಡ ಯಾವಾಗಲೂ ಕೂಡ ಪೂಜೆನ ಮಾಡಿಕೊಡ್ತಾರೆ.
ಇಲ್ಲಿ ಬಾ, ಇಲ್ಲಿ ಬಾ ಮಗಳ, ಕುಡಿತೀನಮ್ಮ?
ಬೆಟ್ಟ
ಕುಡಿ ಕುಡಿ ಕೊಡು ಅಲ್ಲಿ.
ಉಡುಪಿಯ ಬೆಟ್ಟ.
ಮತ್
ಇನ್ನು ಪೂಜೆನ ಮುಗಿಸ್ಕೊಂಡು ಊಟಕ್ಕೆ ಅಂತೇಳಿ ಬಂದ್ವಿ. ಇಲ್ಲೂ ಅಷ್ಟೇ ಯಾವಾಗಲೂ ಕೂಡ ಊಟ ಇದ್ದೇ ಇರುತ್ತೆ. ಪೌರ್ಣಮಿಲೂ ಕೂಡ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಕ್ಯೂ ಅಲ್ಲೆಲ್ಲ ಇಟ್ಟು ನಿಂತ್ಕೊಬಿಟ್ಟು ಊಟನ ಮಾಡ್ಕೊಂಡು ಬರ್ತೀವಿ. ಬಟ್ ಬಿಡು ಟೈಮಲ್ಲೂ ಕೂಡ ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಸೊ ನಮಗಿವತ್ತು ಮುದ್ದೆ, ರೈಸು ಮತ್ತು ಸಾಂಬಾರು ಸಿಕ್ತು. ಸೊ ಸಾಂಬಾರು ಬಗ್ಗೆ ಹೇಳೋದಾದರೆ ನಿಜವಾಗ್ಲೂ ಫ್ರೆಂಡ್ಸ್, ನೀವು ಡೆಫಿನೆಟ್ಲಿ ಒಂದ್ಸಲ ಹೋಗ್ಬಿಟ್ಟು ಬನ್ನಿ, ಸ್ವಾಮಿ ದರ್ಶನ ಮಾಡ್ಕೊಂಡು ಅಲ್ಲಿ ಪ್ರಸಾದನ ಸ್ವೀಕರಿಸ್ಬಿಟ್ಟು ಬನ್ನಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಭಾಳ ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲ ಥರ ಬೇಳೆ ಕಾಳುಗಳೆಲ್ಲ ಹಾಕಿ ಮಾಡಿರ್ತಾರೆ. ಆ ರುಚಿ ಮತ್ತೆಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಈವನ್ ನಾವು ಮನೇಲಿ ಮಾಡ್ತೀವಿ ಅಂತಂದ್ರೂ ಕೂಡ ಇಷ್ಟೊಂದು ರುಚಿ ಸಿಗಲ್ಲ.
ನೋಡಿ, ಎದ್ರಲ್ವಲ್ಲ ಹೇಳ್ತಿದ್ದಾನೆ.
ಹೈ
ಅಲ್ಲಿರು.
ಊಟ ಮಾಡ್ಕೊಂಬಿಟ್ಟು ಅಲ್ಲಿಂದ ಹೊರಟ್ವಿ. ಟೈಮ್ ಆಲೇ ಒಂದು ಮುಕ್ಕಾಲು ಎರಡು ಗಂಟೆ ಆಗಿತ್ತು. ಬಬ್ಲು ಅಲ್ಲಿ ಏನೂ ತಿನ್ನಲಿಲ್ಲ, ಹಂಗಾಗಿ ಮನೇಲಿನೇ ನಮ್ಮ ಅಡುಗೆ ಮಾಡಿರುತ್ತಲ್ಲ, ಸೊ ಹಂಗಾಗಿ ಅಲ್ಲೇ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದ್ವಿ. ಇನ್ನು ನಾವು ಕೂಡ ಏನೂ ತಿಂದು ಬಂದಿರಲಿಲ್ಲ ದೇವಸ್ಥಾನಕ್ಕೆ ಹೋಗೋದು ಅಂತೇಳಿ ಒಳ್ಳೆ ಊಟ ಮಾಡ್ಕೊಂಡು ಸೀದಾ ಅಮ್ಮನ ಮನೆಗೆ ಹೋದ್ವಿ. ಸೊ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ಹೊರಟ್ವಿ ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ.
ಬರ ಬರ ಥಂಡಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಆಯ್ತಲ್ಲ. ಬಬ್ಲುಗ್ ಟಾಪಿ ಹಾಕರಿ.
ಹಾಕೋದು. ಹ್ಮ್ ಎಲ್ಲೇ ತಗ.
ಅಮ್ಮ, ಇವ್ಯಾವ ಇವ್ಯಾವ ಲೋಕಲ್ ಬಾಕ್ಸಿಗೆ ಹಾಕ್ಬೇಡ ನೀನು.
ಹ್ಞೂ ಏ ಓ ಚಾಕ್ಲೇಟ್ ಬಾಕ್ಸ್ ಕಣ ಒಕ್ಕ, ಓ ಲೋಕಲ್ ಬಾಕ್ಸ್ ಅಂತೆ.
ಅಲ್ಲ, ಇದು ಎಂತ ನೀರು ಕುಡಿಯೋ ಬಾಟ್ಲಿದ್ರೆ ಹಾಕ್ಬಿಡು ಅದಕ್ಕೆ. ಹಾಂ, ಅದಕ್ಕೆ ಹಾಕ್ಬಿಡಮ್ಮ ಸಾಂಬಾರನ್ನ.
ಬೇಡ. ಹಾಂ,
ಹಿಡ್ಕೊಂಡು ಹೋಗೋಕ್ಕಾಗಲ್ಲ ನೀನು, ಸುಮ್ಮನೆ ಅದಕ್ಕೆ ಹಾಕ್ಬಿಡು ಹೇಳ್ತೀನಿ.
ಯಾದಕ್ಕೆ
ಈ ಬಾಟ್ಲಿಗೆ ಹಾಕು.
ನಿಂದೆಲ್ಲ ಬಟ್ಲಿತ್ತಲ್ಲ ಏನಂತ
ಹೋಗಿ ಮಾಡೋನ್ ಬಾರ.
ಸಣ್ಣಗೆ ಈತ
ಕಂಡಿಲ್ಲ ಯಾರನ್ನ. ಹಾಂ, ಅದಕ್ಕೆ ಹಾಕು, ಬಾಟ್ಲಿಗೆ ಹಾಕು.
ತಕ್ಕೊಲ್ಲ ಈ ಕಡೆ
ಗಮ್ ಅಂತ ಇದೆ. ವಾವ್
ಇನ್ನು ಅಮ್ಮನೂ ಅಷ್ಟೇ ಒಬ್ಬಟ್ಟು ಪಲ್ಯ ಮತ್ತು ಒಬ್ಬಟ್ಟಿನ ಸಾಂಬಾರೆಲ್ಲ ಮಾಡಿದರು. ಸೊ ಬಬ್ಲುಗೆ ಇಷ್ಟ ಅಂತ ಹೇಳ್ಬಿಟ್ಟು ಬಬ್ಲು ಒಂದೆರಡು ತುತ್ತು ತಿನ್ನೋದಾಗಲಿ ಅವನು ಒಬ್ಬಟ್ಟು ಕೇಳ್ತಿರ್ತಾನೆ ಇಷ್ಟಪಟ್ಟು. ಅದೇನೋ ಈಗೀಗ ಸ್ವೀಟ್ ಅಂದರೆ ಇಷ್ಟಪಡ್ತಾನೆ. ಸೊ ಹಂಗಾಗಿ ಸ್ವೀಟ್ನ ಮಾಡಿತ್ತು. ಇನ್ನು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಏನೂ ತಿನ್ನಲ್ವಲ್ಲ, ಹಂಗಾಗಿ ಒಬ್ಬಟ್ಟನ್ನು ಮಾಡಿತ್ತು. ನಾವು ಅಲ್ಲಿ ದೇವಸ್ಥಾನದಲ್ಲಿ ಊಟ ಮಾಡ್ಕೊಂಬಂದಿದ್ವಲ್ಲ, ಸೊ ತಿನ್ನೋಕ್ಕಾಗಲಿಲ್ಲ. ಹಂಗಾಗಿ ಎಲ್ಲ ಬಾಕ್ಸಿಗೆ ಹಾಕ್ಕೊಂಡು ಊರಿಗೆ ತಗೊಂಡೋಗ್ತೀನಿ ಬಿಡಮ್ಮ ಅಂತ ಹೇಳಿದೆ. ಹಂಗಾಗಿ ಪಲ್ಯ, ಸಾಂಬಾರು ಮತ್ತು ಒಬ್ಬಟ್ಟು ಎಲ್ಲದನ್ನು ಕೂಡ ಬಾಕ್ಸಿಗೆ ಹಾಕ್ತು. ಸೊ ಅಲ್ಲೂ ಕೂಡ ಜಾಸ್ತಿ ಹೊತ್ತು ಇರೋಕ್ಕೆ ಆಗಲಿಲ್ಲ, ಯಾಕೆಂದರೆ ಟೈಮ್ ಆಗಿತ್ತು.
ನಿಜ ಮಂಕತಾನೆ, ಹತ್ತಿಸ್ಕೊತೀನಿ ಬಾ, ಅವ್ನು ಹಿಂದಕ್ಕೆ ಕೊಡ್ತೇವೆ ಹೊತ್ತು.
ಹೋಗ ಮಂಕಳತ್ತೆ ಅದು. ಏ, ನೀನು ಆಟ ಮಾಡ್ತಿಲ್ಲ ಚಿನ್ನ,
ಎರಡೇ ಕಿಲೋಮೀಟ್ರ್ ಈಗ ನಿದ್ದೆ ಸಮಯ ಒಂದು ಹಿಡ್ಕಳೆ.
ನೀನು ಆಟ ಮಾಡ್ತೀಯ.
ಬೈಕ್ ಬೇರೆ ಓಡಿಸ್ಕೊಂಬಂತಲ್ಲಿ
ಬಂಗಾರ ಗಿಡ್ಡೋದಿದು.
ಅರಸೀಕೆರೆ ರೋಡಲ್ಲಿ ನಾನು ಓಡಿಸ್ಕೊಂಡು ಕಣಪ್ಪ ಅಂತಿತ್ತು. ಕಾರ್ ತಗೊಬೇಕಂತ
ವಾ ಅಮ್ಮ ದೇವ್ರೇ,
ಮುಂದ್ಗಡೆ ಕೂರಕ್ ಕಾರ್ ತಾಂತಾನಂತೆ.
ತಲೇಶು
ಅಪ್ಪ ಹಿಡ್ಕೊಳಮ್ಮ ಇಲ್ಲಿ. ನಾನು ಕವರ್ ಹಿಡ್ಕೊಳೋದು ಬೇಡವಾ ರೀ?
ಕಾರ್
ಎರಡು ಇಟ್ಕೋಬೇಕು.
ಇದಿತ್ತ ಶಾಲಕ್.
ತಗೋಬೇಕಂತಲ್ಲಮ್ಮ, ಬಾಯಿ ಒರ್ಸ್ಕೊಳೆ. ಹಾ, ಯಾವುದು ಅದು ದೊಡ್ಡದು?
ಯಾವುದು ಯಾವುದು ದೊಡ್ಡದು?
ಅದು ಯಾವುದು ಪೊಮ್ಮಣ ಅಂತದ?
ಅಮ್ಮ ಅಮ್ಮ ದೇವ್ರೇ.
ಅಮ್ಮ ದೇವ್ರೇ ಭಗವಂತ, ತಾಳಪ್ಪ ಮುಂದ್ ವರ್ಷಕ್ಕಂತ ದೇವ್ರು ಕೊಟ್ರೆ ತಗೊಂಬಿಡಪ್ಪ. ಮುಂದ್ ವರ್ಷ ಈ ವರ್ಷ ತಗೋ.
ನಾವು ಕುತ್ಕೊಂತೀವಿ. ನನ್ನ ಮಗ ಕಾರ್ ತಂದು ನನ್ನ ಮೊಮ್ಮಗನ ಕೂರಿಸ್ತೀಯಾ?
ಹ್ಞೂ ಎಲ್ಲೈತೆ?
ಮನೇಲಿತ್ತೆ ಜೀಪು.
ಜೀಪ್ ಜೀಪ್ ತಂದಿವಿ. ಇಟ್ಕೊಳಮ್ಮ, ಇದು ಫೋಲ್ಡ್ ಮಾಡಿಕಮ್ಮ ಮುಂದಕ್ಕೆ ಬೇಗ.
ಥಾರ್ ಜೀಪು, ತಾರು
ಅವ್ವ ಬಾರೆ.
ತಾರ್ ಜೀಪು, ತಾರ್ ತಾರ್.
ಮಗ ನೋಡೆ, ಕಾರ್ ತಗೋಬೇಕು ನಾವು.
ಅಮ್ಮ ನೋಡಮ್ಮ, ಹೇಳ್ತೀಯಲ್ಲ ದೊಡ್ಡರ್ ಮಾತಾಡ್ದಂಗೆ.
ಬಿಡಲ್ಲ.
ಓ ನನ್ನ ಮಗನೇ. ಹಾ ಹಾಂ.
ಸೊ ಫ್ರೆಂಡ್ಸ್, ಅಲ್ಲಿಂದ ಹೊರಟಾಗ ಐದು ಗಂಟೆ ಏನೋ ಆಗಿತ್ತು. ಮನೆಗೆ ಬರೋ ಅಷ್ಟೊತ್ತಿಗೆ ಆರೂವರೆ ಆಯಿತು. ಸೊ ಸಂಜೆ ಆಗಿಬಿಟ್ಟಿತ್ತು. ಮತ್ತು ತುಂಬ ದಿನದ ನಂತರ ನಾವು ಟ್ರಾವೆಲ್ ಮಾಡಿದ್ದು ಇಷ್ಟು ದೂರ. ಸೊ ಹಂಗಾಗಿ ಟಯರ್ಡ್ ಆದಂಗೆ ಆಗಿತ್ತಲ್ಲ, ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲ ಇನ್ನು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.